ಗ್ರಾಮಾಂತರ ಜೆ ಡಿ ಎಸ್ ಇಂದ ಗೌರಿಶಂಕರ್ ಅವರು ಬಿ congress ಗೆ ಬಂದಿದ್ದಾರೆ. ಅವರು congress ಗೆ ಬಂದಿರೋದ್ರಿಂದ congress ಗೆ ಏನೆಲ್ಲ ಲಾಭಗಳು ಆಗಬಹುದು?
ಸರ್, ಗೌರಿಶಂಕರ್ ಅವರು congress ಗೆ ಜಾಯಿನ್ ಆದಮೇಲೆ ಒಂದು ರೀತಿನಲ್ಲಿ ನಾನು ಹೇಳೋದಾದ್ರೆ ಆನೆ ಬಲ ಬಂದಷ್ಟು ಶಕ್ತಿ congress ಗೆ ಬಂತು ಅಂತ ಗ್ರಾಮಾಂತರದಲ್ಲಿ. ಯಾಕೆಂದರೆ ಗ್ರಾಮಾಂತರದಲ್ಲಿ Congress ಸಂಪೂರ್ಣವಾಗಿ ಕುಂದು ಹೋಗಿತ್ತು. ಯಾಕೆಂದರೆ ಗೌರಿಶಂಕರ್ ಅವರ ಒಂದು ಕೆಲಸ ಕಾರ್ಯ ಇದೆಯಲ್ಲ, ಅವ್ರು ಮಾಡಿರ್ತಕ್ಕಂಥ ದಾನ ಧರ್ಮ, ಅವರು ದೇವಸ್ಥಾನಗಳಿಗೆ ಸುಮಾರು ಇಪ್ಪತ್ತೈದು ಕೋಟಿ ಸಹಾಯ ಮಾಡಿದರು, ಒಂದು ಎರಡು ಕೋಟಿ ಅಲ್ಲ. ಜೊತೆಗೆ ಕರೋನಾ ಪೀರಿಯಡಲ್ಲಿ ಎರಡು ಬಾರಿ ಕಿಟ್ ಕೊಟ್ಟಿದ್ದಾರೆ, ಕರೋನಾ ಸ್ವಂತ ದುಡ್ಡಲ್ಲಿ ಹಾಸ್ಪಿಟ್ಲ್ ನಿರ್ಮಾಣ ಮಾಡಿದ್ದಾರೆ. ಅದೆಲ್ಲವೂ ಕೂಡ ನೆನೆಸ್ಕೊಂಡ್ರೆ ಅವರು ಸೋಲೋ ಅಂತ ವ್ಯಕ್ತಿ ಅಲ್ಲ. ಆದರೆ ಎದುರಾಳಿ ಐದು ವರ್ಷ ಏನು ಕೆಲಸ ಮಾಡ್ದಲ್ಲಿ ಇಲ್ದಿದ್ರು ಕೂಡ ಕೊನೆ ಒಂದು ವಾರದಲ್ಲಿ ಅವನು ದುಡ್ಡು ಚೆಲ್ಲಿದ್ನಲ್ಲ, ಆದರೆ ಇವರು ಮಾಡಿದ ಸರ್ವೀಸನ್ನು ಜನ ಮರೆತರು, ದುಡ್ಡನ್ನು ಇಸ್ಕೊಂಡು ಕೇವಲ ಅದು ಕೆಲವೇ ಅಂತರ, ಅದೇನು ಒಂದೂವರೆ ಸಾವಿರ ಯಾವ ಲೆಕ್ಕಕ್ಕಿಲ್ಲ. ಯಾಕೆಂದರೆ ಎಂಬತ್ನಾಲ್ಕೂವರೆ ಸಾವಿರ ಓಟ್ ತೊಗೊಂಡವರು ಇನ್ನು ಒಂದೂವರೆ ಸಾವಿರ ಯಾವ ಲೆಕ್ಕ? ಆದರೆ ದುರಂತ ಇದು. ಯಾಕೆಂದರೆ ಒಬ್ಬ ಸಂಘಟನಾತ್ಮಕ ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಮತ್ತು ಇಡೀ ಪ್ರತಿಯೊಂದು ಹಳ್ಳಿಯ ಯುವಕರ ಒಡನಾಟಿಯ ಒಡನಾಡಿಯಾಗಿ ಅಣ್ಣನಾಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಹಿರಿಯರಿಗೆ ಅವ್ರು ಕೊಡ್ತಕ್ಕಂಥ ಗೌರವನ ಕಣ್ಣಾರೆ ನಾವು ನೋಡಿದ್ದೇವೆ. ಹಿರಿಯವರಿಗೆ ತಮ್ಮನಾಗಿ, ಯುವಕರಿಗೆ ಅಣ್ಣನಾಗಿ, ಸ್ತ್ರೀಯರಿಗೆ ಅವ್ರು ಕೊಡ್ತಕ್ಕಂಥ ಗೌರವ, ಇವೆಲ್ಲವನ್ನು ಕಣ್ಣಾರೆ ನಾವು ನೋಡ್ಕೊಂಡ್ಬಂದಿದ್ದೇವೆ. ಯಾಕೆಂದರೆ ಅವರು ಶಕ್ತಿ ತುಂಬ ಜೋರಾಗಿದೆ. ಜನ ಮೈಮರ್ತರು, ಗೆಲ್ತಾರೆ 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 ಅಂತ ಆ ಒಂದು ಮಾತಲ್ಲೇ ಅದೇನೋ ಓವರ್ ಕಾನ್ಫಿಡೆನ್ಸ್ ಅಂತ ಕರಿತೀವಿ ನಾವು. Over confidence leads to failure ಅನ್ನೋ ಥರ ನಮ್ಮ ಗೌರಿಶಂಕರ್ ಅವರ ಸೋಲಿಗೆ ಬಿಟ್ಟರೆ ಅವರು ಸೋತಿಲ್ಲ. ಇವತ್ತು ಎಲೆಕ್ಷನ್ ಆದರೂ ಹತ್ತರಿಂದ ಹದಿನೈದು ಸಾವಿರ ಲೀಡ್ ಗೆಲ್ಲ ಅಂತ ಮನಸ್ಥಿತಿ ಜನಗಳಿಗೆ ಈಗ ಬಂದಿದೆ. ಆದರೆ ಅವತ್ತು ದುಡ್ಡಿಗೆ ಮತ್ತೊಂದು ಗೆಲ್ತಾರೆ ಗೆಲ್ತಾರೆ ಅನ್ನೋ ಒಂದು ಆ ಮಾತಲ್ಲೇ ಹೊರ್ಟೋಗ್ಬಿಟ್ರು. ಸರಿಯಾದ ಕೆಲಸ ಮಾಡಲಿಲ್ಲ ಅನ್ನೋದ್ರಿಂದಲೇ ಅವರು ಸೋತಿದ್ದು ಬಿಟ್ಟರೆ ಸೋಲೋ ಅಂತ ವ್ಯಕ್ತಿ ಅಲ್ಲ ಅವರು. ಸೊ ಇದು ನಿಜವಾಗ್ಲೂ ಕೂಡ ಅವರು ವ್ಯಕ್ತಿಗತವಾದ ಶಕ್ತಿ congress ಗೆ ಸಿಕ್ಕಿದೆ ಅಂತ ನಾನು ಭಾವಿಸಿದ್ದೇನೆ. ಖಂಡಿತ ಕೇವಲ ಇದೊಂದು ಕ್ಷೇತ್ರ ಮಾತ್ರ ಅವರ ಶಕ್ತಿ ಇಲ್ಲ, ಕೊರಟಗೆರೆ ಇರ್ಬೋದು, ಮಧುಗಿರಿ ಇರ್ಬೋದು. ಯಾಕೆಂದ್ರೆ ಮಧುಗಿರಿನಲ್ಲಿ ಒಂದು ಸರಿ ಶಾಸಕರಾಗಿದ್ದವರು ಅವರು, ಕೊರಟಗೆರೆನಲ್ಲಿ ಅವ್ರ ತಂದೆಯವರು ನಾಲ್ಕು ಬಾರಿ ಶಾಸಕರಾಗಿದ್ದವರು, ಮಿನಿಸ್ಟರ್ ಆಗಿದ್ದವರು.
ತಿಳ್ಕೊಳ್ಳಿ. ಅವರಿಗೆ ತನ್ನದೇ ಆದ ಶಕ್ತಿ ಇದೆ. ಈಗ congress ಲ್ಲಿ ಯಾರೇ ವಿ ಅಭ್ಯರ್ಥಿ ಆದರೂ ಆ ಅಭ್ಯರ್ಥಿಗೆ ಹೆಚ್ಚಿನ ಬಲ ಇವ್ರ ಕಡೆಯಿಂದ ಸಿಗುತ್ತೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಇವರಿಗೆ ಕಾನ್ಸ್ಟಿಟ್ಯೂನ್ಸಿ ಎಂಟು ಕಾನ್ಸ್ಟಿಟ್ಯೂನ್ಸಿಲಿ ಸುಮಾರು ನಾಲ್ ಮೂರಿಂದ ನಾಲ್ಕು ಕಾನ್ಸ್ಟಿ ಒಡನಾಟ ಇವತ್ತು ಕೂಡ ಇದೆ. ಅದರಿಂದ congress ಗೆ ಲಾಭ ಆಯ್ತ ವಿನಃ ವೈಯಕ್ತಿಕವಾಗಿ ಅವ್ರಿಗಿನ್ನೂ ಏನೂ ಲಾಭ ಆಗಿಲ್ಲ, ಮುಂದೆ ಆಗುತ್ತೆ ಅಂತ ನಾವು ಕಾದು ನೋಡ್ತಾ ಇದ್ದೇವೆ.
ಸರ್, ಈಗ ಸಾಕಷ್ಟು ಜನ ಜೆ ಡಿ ಎಸ್ ಬಿಟ್ಟು ಗೌರಿಶಂಕರ್ ಅವ್ರ ಜೊತೆ congress ಗೆ ಬಂದಿದ್ದಾರೆ.
ಹೌದು,
ಸ್ಥಳೀಯ ಮಟ್ಟವಾಗಿ ಜೆ ಡಿ ಎಸ್ congress ಏನು ಬೆರೆಯುವಿಕೆ ಏನಿದೆ, ಟಿಕೆಟ್ ಜಿಲ್ಲಾ ಸ್ಥಳೀಯ ಚುನಾ ಜಿಲ್ಲಾ ಪಂಚಾಯತಿ ಚುನಾವಣೆ ಟಿಕೆಟ್ ವಿಷಯ ಆಗಿರ್ಬೋದು, ಯಾವ ರೀತಿ ಮಿಂಗಲ್ ಆಗ್ತಾರೆ, ಯಾವ ರೀತಿ ಸಮಸ್ಯೆಗಳನ್ನ ಗೌರಿಶಂಕರ್ ಅವರು ಬಗೆಹರಿಸ್ತಾರೆ?
ಹಾ ಹಾ ಸರ್, ಇಲ್ಲಿ ಗೌರಿಶಂಕರ್ ಅವರ ಜೊತೆಯಲ್ಲಿ ಇವತ್ತೇನು ಜೆ ಡಿ ಎಸ್ ಕಾರ್ಯಕರ್ತರು ಜಾಯಿನ್ ಆಗ್ತಾ ಇದ್ದಾರೆ congress ಗೆ, ಅದರ ವೈಯಕ್ತಿಕ ವರ್ಚಸ್ಸಿಂದ. ಇಲ್ಲಿ ಪಾರ್ಟಿಗಿನ್ನ ಮುಖ್ಯವಾಗಿ ನಮ್ಮ ಮತದಾರರು ಓಲೈಸೋದು ಗೌರಿಶಂಕರ್ ಅಂತ. ಇಲ್ಲಿ ಪಾರ್ಟಿ ಇದೆ ಇಲ್ಲ ಅಂತ ಹೇಳಿ ಪಾರ್ಟಿ ನಾವು ನಾನು ನೆಗ್ಲೆಕ್ಟ್ ಮಾಡ್ತೀನಿ ಅಂತ ಅಲ್ಲ, ಅಥವಾ ದೂಷಣೆ ಮಾಡ್ತೀನಿ ಅಂತ ಅರ್ಥ ಅಲ್ಲ ಅದು. ಆದರೆ ಇವರಿಗೆ ವೈಯಕ್ತಿಕ ವರ್ಚಸ್ಸು ಈ ಕ್ಷೇತ್ರದ ಹಿಡಿತ ಜಾಸ್ತಿ ಇದೆ. ಯಾಕೆಂದರೆ ಪ್ರತಿಯೊಂದು ಹಳ್ಳಿಗೆ ಹೋದರೂ ಕೂಡ ನೀವು ಯುವಕರ ದಿಂಡನ್ನೇ ನೀವು ನೋಡ್ಬೋದು, ಮತ್ತು ಹಿರಿಯರು ನೋಡ್ಬೋದು, ಮತ್ತು ನಮ್ಮ ಹೆಣ್ಣು ಮಕ್ಕಳು ಅಣ್ಣ ಅಂದ್ಕೊಂಡು ಅವ್ರು ಬಂದು ಪ್ರೀತಿ ಮಾಡ್ತಕ್ಕಂಥ ಒಂದು ರೀತಿಯನ್ನು ನಾವು ಕಣ್ಣಾರೆ ನೋಡ್ಬಿಟ್ಟಿದ್ದೀವಿ. ಸೊ ಅವರ ಅಭಿಮಾನಕ್ಕೆ ನಾವು ಸೋತೇನೆ ಇವತ್ತು. ನಾನು ಕೂಡ ನೀವು ಅರ್ಥ ಮಾಡ್ಕೋಬೇಕು, ನಾನು ಒಬ್ಬ ರಾಜ್ಯ ಮಟ್ಟದ ಅಧ್ಯಕ್ಷ, ಯಾವುದಕ್ಕೆ ಅನ್ಏಡೆಡ್ ಸ್ಕೂಲ್ ಅಸೋ ರೂಪ್ಸಾ ಕರ್ನಾಟಕ, ಇವತ್ತು ಇಡೀ ರಾಜ್ಯದಲ್ಲಿ ಹೆಸರಿದೆ ನಮ್ಮ ಸಂಘ. ಆ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷನಾಗಿ ಇವತ್ತು ರೂರಲ್ಗೆ ಒಂದು ಬ್ಲಾಕ್ ಅಧ್ಯಕ್ಷ ಆಗಿದೆ ಅಂದರೆ ಅದು ಆ ಒಂದು ಹುದ್ದೆಗಲ್ಲ ನೋಡಿ ನಾನು ಹಾಗಿದ್ದು, ಅವರ ವ್ಯಕ್ತಿತ್ವಕ್ಕೆ, ಅವ್ರು ತೋರಿಸ್ತಕ್ಕಂಥ ಪ್ರೀತಿಗೆ ನಾನು ಅವರಿಗೆ ಮಣಿದು ನಾನು ಅಧ್ಯಕ್ಷನ ಗಿರಿಯನ್ನು ವಹಿಸ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದೀನಿ. ಸೊ ಅದು ಪರಿಣಾಮ, ಅದರ ಫ್ರೂಟ್ಫುಲ್ ರಿಸಲ್ಟು ಭಾಳ ದಿವಸ ಏನು ನೋಡಬೇಕಾಗಿಲ್ಲ. congress ಪಾರ್ಟಿಯವರು ಬರ್ತಕ್ಕಂಥ ಎಂ ಪಿ ಎಲೆಕ್ಷನಲ್ಲೇ ಅವ್ರ ಶಕ್ತಿ ಸಾಮರ್ಥ್ಯ ಏನು ಅಂತ ತೋರಿಸೇ ತೋರಿಸ್ತಾರೆ. ಅದು ಖಂಡಿತ ಅವ್ರಿಗೆ ಹೆಚ್ಚು ಬಲ ಕೊಡುತ್ತೆ ಪಕ್ಷಕ್ಕೆ. ಅದರಿಂದನೇ ಅವರು ಬಂದಿದ್ದು congress ಪಕ್ಷಕ್ಕೆ ಒಂದು ಆನೆ ಬಲ ಬಂದಂಗಾಯಿತು ಅಂತ ನಾನು ಮೊದಲೇ ಹೇಳಿದ್ದು. ಸೊ ನನ್ನನ್ನು ಅಧ್ಯಕ್ಷಗಿರಿ ಅವರು ಆಯ್ಕೆ ಮಾಡಿ ಬಿಟ್ಟಿದ್ದಾರೆ ಅಂದರೆ, ಸೊ ನಮ್ಮ ಮೇಲಿನ ಅಭಿಮಾನ ಮತ್ತು ಸಂಘಟನಾತ್ಮಕ ಶಕ್ತಿ ನೋಡೇ ಅವರು ನಮ್ಮನ್ನು ಗುರುತಿಸಿದ್ದಾರೆ, ಅದರಲ್ಲೇನು ಎರಡು ಮಾತಿಲ್ಲ. ಆದರೆ ನಾವು ಪ್ರಾಮಾಣಿಕವಾಗಿ ಅವ್ರ ಪರ ಜೊತೆಯಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತೀವಿ.